Hello everyone, welcome back to Aarna Rahul YouTube channel. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲ ವಿಡಿಯೋಸನ್ನು ಲೈಕ್ ಮಾಡಿ. ನಾನಿವತ್ತು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು ಅಶ್ವಿನಿ ದೇವತೆಗಳು. ಅಶುಭ ಗಳನ್ನು ನುಡಿಬೇಡಿ, ಅಶ್ವಿನಿ ದೇವತೆಗಳು ತಥಾಸ್ತು ಅಂತ ಹೇಳ್ತಾರೆ ಅಂತ ಹಿರಿಯವರು ಹೇಳ್ತಾರೆ. ಹಾಗಿದ್ರೆ ಯಾರಿದು ಅಶ್ವಿನಿ ದೇವತೆಗಳು? ನಿಮಗೆ ಇದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ? ಅಶ್ವಿನಿ ದೇವತೆಗಳು ಸೂರ್ಯದೇವ ಹಾಗೂ ಸಂಧ್ಯಾದೇವಿಯ ಅವಳಿ ಪುತ್ರರು ಮತ್ತು ಇವರ ವೈಯಕ್ತಿಕ ಹೆಸರು ದಸ್ತ್ರ ಮತ್ತು ನಾಸತ್ಯ. ಕುದುರೆಯ ಮುಖ ಹಾಗೂ ಮಾನವನ ದೇಹವನ್ನು ಹೊಂದಿರುವ ಈ ದೇವತೆಗಳು ಸದಾ ಚಿನ್ನದ ರಥದಲ್ಲಿ ಸಂಚರಿಸುತ್ತಾರೆ. ಋಗ್ವೇದಗಳ ಪ್ರಕಾರ ಅಶ್ವಿನಿ ದೇವತೆಗಳನ್ನು ದೇವತೆಗಳ ರಾಜ ವೈದ್ಯರು ಎಂದು ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ಈ ಅಶ್ವಿನಿ ದೇವತೆಗಳು ಆಯುರ್ವೇದದ ಮೂಲ ತತ್ವವನ್ನು ಕಲಿತು ದೇವತೆಗಳಿಗೆ ಶಸ್ತ್ರಚಿಕಿತ್ಸೆ ಹಾಗೂ ಗಾಯ ಚಿಕಿತ್ಸೆಗಳನ್ನು ಸಲ್ಲಿಸುತ್ತಿದ್ದರು. ಅಶ್ವಿನಿ ದೇವತೆಗಳ ಕೃಪೆಯಿಂದ ಜಮನ ಮಹರ್ಷಿಗಳಿಗೆ ಯೌವನ ಧರಿಸಿತು. ಅಂದು ಅವರಿಗೆ ತಯಾರಿಸಿದ ಔಷಧಿಯೇ ಇಂದಿನ ಚ್ಯವನಪ್ರಾಶ. ದಕ್ಷನಿಗೆ ಮೇಕೆಯ ಮುಖವನ್ನು ಅಳವಡಿಸುವ ಮೂಲಕ ಜಗತ್ತಿನ ಮೊದಲ ಕಶಿ ಶಸ್ತ್ರಚಿಕಿತ್ಸೆಯನ್ನು ಪ್ರಾರಂಭಿಸಿದರು ಅಶ್ವಿನಿ ದೇವತೆಗಳು. ಕುದುರೆಯ ಮುಖ ಹಾಗೂ ಮಾನವನ ದೇಹವನ್ನು ಹೊಂದಿರುವ ಈ ದೇವತೆಗಳು ಸದಾ ಚಿನ್ನದ ರಥದಲ್ಲಿ ಸಂಚರಿಸುತ್ತಾರೆ. ಅಶ್ವಿನಿ ದೇವತೆಗಳು ಆಯುರ್ವೇದವನ್ನು ಪ್ರಜಾಪತಿಗಳಿಂದ ಹಾಗೂ ಮನೋವಿದ್ಯೆಯನ್ನು ದಧೀಚಿ ಮಹರ್ಷಿಗಳಿಂದ ಕಲಿತರು. ದಕ್ಷನಿಗೆ ಮೇಕೆಯ ಮುಖವನ್ನು ಅಳವಡಿಸುವ ಮೂಲಕ ಜಗತ್ತಿನ ಮೊದಲ ಕಶಿ ಶಸ್ತ್ರಚಿಕಿತ್ಸೆಯನ್ನು ಪ್ರಾರಂಭಿಸಿದರು ಅಶ್ವಿನಿ ದೇವತೆಗಳು. ಮಹಾಭಾರತದಲ್ಲಿ ಮಾತೆಗೆ ಮಕ್ಕಳಾಗಬೇಕು ಎನ್ನುವ ಆಸೆ ಇದ್ದಾಗ ಮಂತ್ರದ ಮೂಲಕ ನಕುಲ ಮತ್ತು ಸಹದೇವನನ್ನು ಅನುಗ್ರಹಿಸಿದರು ಅಶ್ವಿನಿ ದೇವತೆಗಳು. ಅಷ್ಟೇ ಅಲ್ಲದೆ ಅಶ್ವಿನಿ ದೇವತೆಗಳು ಅದೃಷ್ಟದ ದೇವತೆಗಳು. ಅವರಿಂದ ಸದಾಕಾಲ ಅಸ್ತು ಎಂಬ ಆಶೀರ್ವಾದ ಲಭಿಸುತ್ತದೆ. ಇದೇ ಕಾರಣಕ್ಕಾಗಿ ಯಾವತ್ತೂ ಅಪಶಕುನದ ಮಾತುಗಳನ್ನು ನುಡಿಯಬಾರದು. ಅಶ್ವಿನಿ ದೇವತೆಗಳು ತಥಾಸ್ತು ಎನ್ನುತ್ತಾರೆ, ಅಸ್ತು ಎನ್ನುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಅಶ್ವಿನಿ ದೇವತೆಗಳ ಬಗ್ಗೆ ಹೇಳಿದಂತಹ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.